ಕರ್ನಾಟಕ ಸೇನಾಪಡೆ ವತಿಯಿಂದ ಮೈಸೂರಿನ ಅಗ್ರಹಾರ ವೃತ್ತದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಸಮಾರಂಭವನ್ನು ಭಾರತ ಮಾತೆಗೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ನಮ್ಮ ದೇಶದ ಸಂವಿಧಾನ ಇಡೀ ವಿಶ್ವದ ಶ್ರೇಷ್ಠ ಸಂವಿಧಾನ. ರಾಮಾಯಣ ಮಹಾಭಾರತದಷ್ಟೇ ಶ್ರೇಷ್ಠ ಗ್ರಂಥ ಇದು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಹೋರಾಟಗಳು, ಬಲಿದಾನಗಳಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸಂವಿಧಾನಕ್ಕೆ ದೇಶದ ಪ್ರತಿಯೊಬ್ಬ ನಾಗರಿಕರು ಗೌರವ ಸೂಚಿಸಬೇಕು. ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವುದು ನಮ್ಮ ದೇಶದ ವಿಶೇಷತೆ. ಕರ್ನಾಟಕ ಸೇನಾಪಡೆ ನೆಲ, ಜಲ, ಭಾಷೆಗಳ ಜೊತೆಗೆ ಸಂವಿಧಾನದ ದಿನವನ್ನು ಆಚರಣೆ ಮಾಡಿ ಸಾರ್ವಜನಿಕರಿಗೆ ಸಿಹಿ ವಿತರಣೆ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ನಂತರ ಡಾಕ್ಟರ್ ರಘುರಾಂ ಕೆ ವಾಜಪೇಯಿ ಅವರು ಮಾತನಾಡಿದರು. ನೆರೆದಿದ್ದ ನೂರಾರು ಸಾರ್ವಜನಿಕರಿಗೆ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ಜಿ ಗಂಗಾಧರ್ ಅವರು ಸಿಹಿ ವಿತರಣೆ ಮಾಡಿದರು. ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ H K Ramu, doctor Ajay Kumar Jain, Karthikeyan, Karnataka ಸೇನಾಪಡೆಯ ಅಧ್ಯಕ್ಷ Tejas Lokesh Gowda, Suresh Gold, doctor P Shantaraje Aras, Krishnaiah C, H Prabhushankar, Prabhakar, Lakshmi, Shivalingaiah, Neha, Indira, Hanumanthaiah, Mahadeva, R Basavaraju, Darshan Gowda, Vijendra ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ದೇಶದ ಸಂವಿಧಾನವು ಇಡೀ ವಿಶ್ವದಲ್ಲಿಯೇ ಬಹಳ ಶ್ರೇಷ್ಠವಾದಂಥ ಸಂವಿಧಾನ. ಏನು ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವಂಥ ಸಂವಿಧಾನ. ಏನು ನಮಗೆ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದರೂ ಸಹ ಹಲವಾರು ಅರಸುಗಳು ಪ್ರಾಂತ್ಯಗಳನ್ನ ಆಳ್ತಾ ಇದ್ರು. ಏನು ಭಾಷಾವಾರ ಪ್ರಾಂತ್ಯಗಳನ್ನ ರಚನೆ ಆಗಬೇಕು ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮನಸ್ಸು ಮಾಡಿ ನಮ್ಮ ದೇಶಕ್ಕೆ ಒಂದು ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟರು. ಅದರಂತೆ ಭಾಷಾವಾರ ಪ್ರಾಂತ್ಯಗಳ ರಚನೆ ಆಯಿತು. ಆ ನಿಟ್ಟಿನಲ್ಲೇ ನಮ್ಮ ಕರ್ನಾಟಕವೂ ಸಹ ಉದಯ ಆಯಿತು. ಏನು ನಮ್ಮ ದೇಶದಲ್ಲಿ ವಿವಿಧ ಸಂಸ್ಕೃತಿಯ ಜನಗಳಿದ್ದಾರೆ, ವಿವಿಧ ಭಾಷೆಯ ಜನಗಳು ಎಲ್ಲರೂ ಒಂದೇ ಸಂವಿಧಾನವನ್ನು ಮಾಡುವಂಥ ದೊಡ್ಡ ಸಂವಿಧಾನ. ಇದಕ್ಕಾಗಿ ಬಹಳಷ್ಟು ಮಂದಿ ದುಡಿದಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ನೆಹರು ಇರ್ಬೋದು, ಅಂಬೇಡ್ಕರ್ ಅವರು ಕಟ್ಟಕಡೆಯದಾಗಿ ಬಹಳಷ್ಟು ಒಂದು ಪ್ರತಿಯೊಬ್ಬ ಹಿಂದುಳಿದವರಿಗೆ, ದಲಿತಗಳಿಗೆ ಒಂದು ಒಳ್ಳೆಯ ಇದನ್ನು ಕೊಡಬೇಕು ಅಂತ, ಅವ್ರನ್ನ ಮೇಲ್ವರ್ಗಕ್ಕೆ ತರಬೇಕು ಅಂತ ಹಾಕೊಟ್ಟಂಥ ಸಂವಿಧಾನ. ಆ ಸಂವಿಧಾನದಿಂದ ನಮ್ಮ ದೇಶ ಈಗ ಬೃಹತ್ ಮುನ್ನ ಮುನ್ನುಡಿಯನ್ನು ಬರೀತಾ ಇದೆ. ವಿಶ್ವದಲ್ಲೇ ನಾಲ್ಕನೇ ಸ್ಥಾನದಲ್ಲಿದ್ದೀವಿ ನಾವು. ಇದೇ ರೀತಿ ಏನು ಹಿಂದೆ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ಹೋದರೆ ಶಾಂತಿಯುತವಾಗಿ ನಮ್ಮ ದೇಶದಲ್ಲಿ ನಾವಿನ್ನೂ ಮುಂದಿನ ಸ್ಥಾನಗಳಿಗೆ ಒಳ್ಳೆ ಇದಾಗಿ ಮುನ್ನುಗ್ತೀವಿ. ಏನು ಮಹಾತ್ಮ ಗಾಂಧೀಜಿಯವರು ಕಂಡಂಥ ರಾಮರಾಜ್ಯ ಇನ್ನೇನು ಕೆಲವೇ ವರ್ಷಗಳಲ್ಲಿ ನಾವು ರಾಮರಾಜ್ಯವನ್ನು ಕಾಣಬೇಕು. ಎಲ್ಲರೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಅಂಬೇಡ್ಕರ್ ಇದ್ರು. ಅದೇ ರೀತಿಯಲ್ಲಿ ಯಾರು ಪ್ರತಿಯೊಬ್ಬ ಶಿಕ್ಷಣ ವಂಚಿತರಾದವರು, ಆರ್ಥಿಕವಾಗಿ ಹಿಂದುಳಿದವರನ್ನು ಮೇಲವರ್ಗಕ್ಕೆ ತಂದು ಅವ್ರಿಗೆ ಇರುವಂಥ ಹಕ್ಕನ್ನು ಏನು ನಮ್ಮ ಸಂವಿಧಾನದಲ್ಲಿ ಆರು ಮೂಲಭೂತ ಹಕ್ಕುಗಳಿದೆ ಅದು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ಮಾಡಿದಂಥ ಸಂವಿಧಾನದ ದಿನವನ್ನು ಇಂದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿನಲ್ಲಿ ನ- ಜನವರಿ ಇಪ್ಪತ್ತಾರನೇ ರಂದು ಆದಂಥ ಇವತ್ತು ಸಂವಿಧಾನ ಗಣರಾಜ್ಯೋತ್ಸವವನ್ನು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಇಂದು ಬಾಬಾ ಅವರ ನಮ್ಮ ಭಾರತ ಮಾತೆಯ ಭಾವಚಿತ್ರಕ್ಕೆ ಎಮ್ ಎಲ್ ಸಿ ಆದಂತಹ ಶ್ರೀಯುತ ಡಾಕ್ಟರ್ ಡಿ ತಿಮ್ಮಯ್ಯನವರು ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ ಹಾಗೂ ನೆರೆದಿದ್ದ ಗ- ಇಲ್ಲಿ ಸಾರ್ವಜನಿಕರಿಗೆ ಸಿಹಿಯನ್ನು ವಿತರಣೆ ಮಾಡುವ ಮೂಲಕ ನಾವು ಭಾಳ ವಿಜೃಂಭಣೆಯನ್ನು ಆಚರಣೆಯನ್ನು ಮಾಡಿದ್ದೀವಿ. ಎಲ್ಲರೂ ನಮ್ಮ ದೇಶದ ಸಂವಿಧಾನವನ್ನು ಗೌರವಿಸಬೇಕು, ಪಾಲಿಸಬೇಕು, ಮುಂದಿನ ಪೀಳಿಗೆಗೆ ಹೇಳ್ಕೊಡ್ಬೇಕು ಅಂತ. ಏನು ನಮ್ಮ ದ- ದೇಶದಲ್ಲಿ ಧರ್ಮದಲ್ಲಿ ಭಗವದ್ಗೀತೆ, ರಾಮಾಯಣ ಇದೆ, ಅದರಷ್ಟೇ ಶ್ರೇಷ್ಠವಾದ ಆ, ಸಂವಿಧಾನವು ಗ್ರಂಥ. ಎಲ್ಲರೂ ಇದನ್ನ ಅಧ್ಯಯನ ಮಾಡಬೇಕು, ನಮ್ಮ ದೇಶದ ವಿಚಾರಗಳನ್ನ ತಿಳ್ಕೋಬೇಕು. ಮುಂದಿನ ಪೀಳಿಗೆಗಳು ಏನೀಗ ಏನು ಓದ್ತಾನೆ ಇಲ್ಲ, ಎಲ್ಲ ಈಗ ಟಿ ವಿ, ಮೊಬೈಲ್ ಬಂದು ಎಲ್ಲ ಅಂತರ್ಜಾಲದಲ್ಲಿ ಮುಳುಗಿದ್ದೀವಿ. ಅವರೆಲ್ಲ ಬಂದು ನಮ್ಮ ದೇಶದ ಸಂವಿಧಾನವನ್ನು ಓದಿ ಮುಂದಿನ ಪೀಳಿಗೆ ಅರ್ಥ ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ತೇಜೇಶ್ ಲೋಕೇಶ್ ಗೌಡ, ಕರ್ನಾಟಕ ಸೇನಾಪಡೆ ಜಿಲ್ಲಾಧ್ಯಕ್ಷ.